ಎಲ್ರಿಗೂ ನಮಸ್ತೆ, ನಾನು ಮಧುರಾ. ಕುಂದಾಪುರದ ಕಡೆ ಈಗ ಇಕೋ ಟೂರಿಸಂ ಬೆಳೀತಾ ಇದೆ. ತುಂಬ ಚೆನ್ನಾಗಿ ಅಲ್ಲಲ್ಲಿ ಇಕೋ ಟೂರಿಸ್ಟ್ ಪ್ಲೇಸ್ಗಳನ್ನು ಕೂಡ ಮಾಡಿದ್ದಾರೆ. ಅಂತಹ ಒಂದು ಪ್ಲೇಸ್ಗೆ ನಾನಿವತ್ತು ಹೋಗ್ತಾ ಇದ್ದೇನೆ. ಅದನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಕುಂದಾಪುರದಿಂದ ಸಾಸ್ತಾನ ಅಥವಾ ಕೋಡಿ ಹೇಳುವಂತಹ ಪ್ಲೇಸಿಗೆ ನಾವಿವತ್ತು ಹೋಗ್ತಾ ಇರುವಂಥದ್ದು. ಇಲ್ಲಿ ನೀವು ಬೋಟಲ್ಲಿ ಒಂದಿಷ್ಟು ಹೊತ್ತು ಮ್ಯಾಂಗ್ರೂವ್ ಫಾರೆಸ್ಟಿನಲ್ಲಿ ಹೋಗ್ಬೋದು. ಅದನ್ನು ನೋಡ್ತಾ ಹಾಗೆ ಸಮುದ್ರಕ್ಕೆ ಬಂದು ಸೇರುವಂತಹ ಜಾಗಕ್ಕೆ ಕೂಡ ಅವರು ಬೋಟಲ್ಲಿ ನಮ್ಮನ್ನು ಕರ್ಕೊಂಡೋಗ್ತಾರೆ. ಅಂತಹ ಜಾಗಕ್ಕೆ ಇವತ್ತು ನಾವು ಬಂದಿದ್ದೇವೆ. ಕಾರ್ ಪಾರ್ಕ್ ಮಾಡಿದ್ದೇವೆ ನೋಡಿ ಇಲ್ಲೇ ಲೆಫ್ಟ್ ಸೈಡಲ್ಲಿ. ಹಾಗೆ ಇಲ್ಲಿ ನಡ್ಕೊಂಡು ಹೋಗಿ ನೆಕ್ಸ್ಟ್ ಇಲ್ಲಿ ಬೋಟ್ ಇದೆ. ಇದು ಸ್ವಲ್ಪ ಹೊಸದಾಗಿ ಪ್ರಾರಂಭ ಮಾಡಿರುವಂಥದ್ದು. ಆದ್ರಿಂದ ಇಲ್ಲಿ ಕನ್ಸ್ಟ್ರಕ್ಷನ್ ವರ್ಕ್ ಆಗ್ತಾ ಇದೆ ಅಷ್ಟೇ, ಇನ್ನು ಕೂಡ ಪೂರ್ತಿ ಆಗಬೇಕಷ್ಟೇ. ಪರಿಚಯದವರು ಇರುವ ಕಾರಣ ನಾವು ಇಲ್ಲಿಗೆ ಹೋಗಿರುವಂಥದ್ದು. ಇಲ್ಲದೇ ಇದ್ದರೆ ಇಂತಹ ಬೋಟ್ ಇರುವಂತಹ ಪ್ಲೇಸ್ಗಳು ಬೇಕಾದಷ್ಟಿದೆ ಇಲ್ಲಿ ಕುಂದಾಪುರ ಸೈಡ್. ನಾವಿಲ್ಲಿ ಹೋಗ್ತಾ ಇರುವಂಥದ್ದು ಸಾಸ್ತಾನದಲ್ಲಿ. ಇಲ್ಲಿ ನದಿ ಒಳಗಡೆ ಹರಿವ ರೀತಿ ಏನಿದೆ ಅಲ್ವಾ, ಇಲ್ಲೆಲ್ಲ ಕೂಡ ಒಂದು ರೀತಿಯ ಮೀನಿನ ಕೃಷಿ ಮಾಡ್ತಾರೆ. ಇದನ್ನು ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತೇನೆ. ಈಗ ನಾವು ಮೊದಲು ಬೋಟಲ್ಲಿ ಹೋಗುವಾಗ ಯಾವ ರೀತಿಯಾಗಿರ್ತದೆ ವೆದರ್ ಅಥವಾ ಯಾವ ರೀತಿಯಾಗಿದೆ ಪರಿಸರ ಅನ್ನೋದನ್ನು ನೋಡುವ. ಈ ರೀತಿಯಾಗಿ ಬೋಟಲ್ಲಿ ಹೋಗಲಿಕ್ಕೆ ಮೊದಲಿಗೆ ಚಾರ್ಜ್ ಎಷ್ಟಾಗ್ಬೋದು ಅಂತ ತುಂಬ ಜನಕ್ಕೆ ಅನುಮಾನ ಇರಬಹುದು. ನಮಗೆ ಕೂಡ ಇತ್ತು. ಒಂದು ಸಾವಿರದಿಂದ ಹಿಡಿದು ಐದು ಸಾವಿರದವರೆಗೆ ತಗೊಳ್ತಾರೆ. ಬೋಟಿನ ಸೈಜ್ ಇರ್ಬೋದು ಅಥವಾ ನೀವೆಷ್ಟು ಜನ ಹೋಗ್ತೀರಿ ಅನ್ನೋದ್ರ ಮೇಲೆ ದೊಡ್ಡ ಬೋಟ್ ಅಥವಾ ಸಣ್ಣ ಬೋಟ್ ಅಂತ ನಾವು ಡಿಸೈಡ್ ಮಾಡ್ಬೋದು. ನಾವಿಲ್ಲಿ ಹೋದದ್ದು ಇದರಲ್ಲಿ ಇರುವುದರಲ್ಲಿ ದೊಡ್ಡ ಬೋಟ್ ಅಂತ ಹೇಳ್ಬೋದು. ಇದಕ್ಕಿಂತ ಸಣ್ಣ ಬೋಟ್ ಎರಡೇ ಜನಕ್ಕೆ ಹೋಗುವಂಥದ್ದು ಕೂಡ ಅವೈಲೇಬಲ್ ಇರ್ತದೆ. ಹೀಗೆಲ್ಲ ನಾವು ಹೆಚ್ಚಾಗಿ ಹೋಗುವಾಗ ಆ ಸೈಡ್ನವರು ಪರಿಚಯದವರನ್ನು ನಾವು ಕಾಂಟ್ಯಾಕ್ಟ್ ಮಾಡಿ ಮತ್ತೆ ಅದೇ ರೀತಿಯ ಬೋಟ್ ಅಥವಾ ಆ ಪರಿಚಯದವರ ಬೋಟಲ್ಲೇ ನಾವು ಹೋದದ್ದು. ಯಾಕೆ ಹೇಳಿದರೆ ಇಂತಹ ಪ್ಲೇಸ್ಗಳಲ್ಲಿ ಕೆಲವೊಮ್ಮೆ ಜಾಸ್ತಿ ದುಡ್ಡು ಹೇಳುವಂಥದ್ದು ಅಥವಾ ನಮಗೆ ರಿಸ್ಕ್ ಅಂತ ಅನಿಸುವಂಥದ್ದು, ಅಥವಾ ಕೆಲವೊಮ್ಮೆ ಅಲ್ಲಿ ನಮ್ಮನ್ನು ಕರ್ಕೊಂಡು ಹೋಗುವವರಂಥ ಬಿಹೇವಿಯರ್ ಕೂಡ ನಮಗೆ ಇಷ್ಟ ಆಗದೇ ಇರುವಂಥದ್ದು, ಈ ಥರದ ತುಂಬ ಸಮಸ್ಯೆಗಳಾಗ್ತದೆ. ಹೋಗುವವರಿಗೆ ಗೊತ್ತಿರ್ತದೆ ಇದು. ನಾನು ಇವತ್ತು ನಾವು ಯಾವ ಬೋಟಲ್ಲಿ ಹೋಗಿದ್ದೇವೆ ಅವರನ್ನು ಕಾಂಟ್ಯಾಕ್ಟ್ ಮಾಡಬೇಕಾದಂತಹ ನಂಬರ್ ಅಥವಾ ಡೀಟೇಲ್ಸ್ ಕೂಡ ನಾನು ಕಮೆಂಟ್ ಸೆಕ್ಷನಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೇನೆ. ನೆಕ್ಸ್ಟ್ ಸೀಸನಲ್ಲಿ ಹೋಗ್ಬೋದು, ಯಾಕಂದರೆ ಈಗ ಮಳೆಗಾಲ ಸ್ಟಾರ್ಟ್ ಆಯ್ತಲ್ವ, ಇನ್ನು ಹೋಗುವುದಕ್ಕೆ ಅಷ್ಟು ಸರಿಯಾದಂತಹ ಟೈಮ್ ಅಲ್ಲ. ನಾವೀಗ ಬೋಟ್ನಲ್ಲಿ ಹೊರಟಿದ್ದೇವೆ ನೋಡಿ. ತುಂಬ ವಿಶಾಲವಾಗಿ ಈ ರೀತಿಯಾಗಿ ನೀರು ಕಾಣ್ತಾ ಇರ್ತದೆ. ಹಾಗೆ ಇನ್ನು ಸೈಡಲ್ಲಿ ನಮಗೆ ಮ್ಯಾಂಗ್ರೋವ್ ಗಿಡಗಳು ಕೂಡ ಕಾಣಲಿಕ್ಕೆ ಪ್ರಾರಂಭ ಆಗ್ತದೆ. ತುಂಬ ಶಾಂತ ಪರಿಸರ, ಹೆಚ್ಚು ಗಲಾಟೆ ಗದ್ದಲ ಇಲ್ಲ. ಯಾಕಂದರೆ ಇದು ಈಗಷ್ಟೇ ಸ್ಟಾರ್ಟ್ ಆಗ್ತಾ ಇರುವಂತಹ ಸ್ಪಾಟ್, ಡೆವಲಪ್ ಆಗ್ತಾ ಇದೆ ಅಷ್ಟೇ.
ನೋಡಿ, ಮ್ಯಾಂಗ್ರೋವ್ ಗಿಡಗಳು ಕಾಣ್ತಾ ಇದೆ. ವಿಡಿಯೋದಲ್ಲಿ ಹೆಚ್ಚಾಗಿ ನಿಮಗೆ ಒಂದಿಷ್ಟೇ ಜಾಗ ಕಾಣುವಂಥದ್ದು, ಆದರೆ ನಾವು ಮುನ್ನೂರ ಅರವತ್ತು ಡಿಗ್ರಿಯಲ್ಲಿ ಕೂಡ ಅದನ್ನು ಅನುಭವಿಸುವಂತಹ ಒಂದು ಸಂತೋಷ ಉಂಟಲ್ಲ, ಈ ಪರಿಸರದ ಸೌಂದರ್ಯವನ್ನು, ಅದೊಂದು ರೀತಿ ಬೇರೆ ಆಗಿರ್ತದೆ. ಹಸಿರು ಹಸಿರಾಗಿರುವಂತಹ ಜಾಗ, ಹಾಗೆ ನೀರು ಕೂಡ ನೋಡಿ, ಸುತ್ತಲೂ ಮರಗಿಡಗಳು ಇರೋದ್ರಿಂದ ನೀರು ಕೂಡ ಹಸಿರಾಗಿಯೇ ನಮಗೆ ಕಾಣ್ತದೆ. ಇದು ಸ್ವಲ್ಪ ಸ್ಲೋ ಆಗಿ ಹೋಗುವಂತಹ ಬೋಟ್, ಆದರೆ ನಮಗೇನಷ್ಟು ಇದು ಅನ್ಕಂಫರ್ಟೇಬಲ್ ಅಂತ ಅನ್ನಿಸ್ಲಿಲ್ಲ. ಆದರೆ ಫಾಸ್ಟಾಗಿ ಹೋಗುವಂತಹ ಬೋಟ್ಗಳು ಇದೆ ಅಂತ ಕೂಡ ಅವ್ರು ಹೇಳಿದರು. ಆದರೆ ನಾವು ಫ್ಯಾಮಿಲಿಯಾಗಿ ಹೋಗುವಾಗ, ಮಕ್ಕಳಿರುವಾಗ ನಮ್ಗೆ ಯಾವತ್ತೂ ಕೂಡ ಈ ಥರದ ಸ್ಲೋ ಆಗಿ ಎಂಜಾಯ್ ಮಾಡುವಂತಹ ಸಿಚುವೇಶನ್ ಇದ್ದರೆ ತುಂಬ ಇಷ್ಟ ಆಗ್ತದೆ. ಇಲ್ಲಿ ಸ್ವಲ್ಪ ಮುಂದುವರೆದು ಬಂದು ಬಂದು ಇಲ್ಲಿ ನಿಮಗೆ ತೆರೆಗಳು ಕಾಣಿಸ್ತಾ ಇದೆ ಅಲ್ವಾ? ಇದೀಗ ನಾವು ಸಮುದ್ರದ ಒಂದು ಸೈಡಿಗೆ ಬಂದಿದ್ದೇವೆ, ಅಂದರೆ ನದಿ ಸಮುದ್ರಕ್ಕೆ ಸೇರುವಂತಹ ಜಾಗಕ್ಕೆ ಬಂದಿದ್ದೇವೆ. ಇಲ್ಲಿ ಅಲೆಗಳಿರ್ತದೆ. ನಾವು ಹೋದದ್ದು ಸ್ವಲ್ಪ ಮಧ್ಯಾಹ್ನದ ಸಮಯ ಆದದ್ರಿಂದ ಹೆಚ್ಚು ತೆರೆಗಳು ಇರಲಿಲ್ಲ ಅಂತ ಅವ್ರು ಹೇಳಿದ್ರು ಬೋಟ್ನವರು. ಆದರೆ ಸಂಜೆ ಹೊತ್ತು ಬಂದರೆ ತುಂಬ ಗಾಳಿ ಇರ್ತದೆ. ಹಾಗೆ ದೊಡ್ಡ ದೊಡ್ಡ ಅಲೆಗಳ ಮೇಲೆ ಬೋಟ್ನಲ್ಲಿ ಹೋಗುವಾಗ ಒಂಥರ ಖುಷಿಯೇ ಬೇರೆ ಇರ್ತದಂತೆ. ಹಾಗೆ ಒಂದು ಸೈಡ್ ಬೀಚಲ್ಲಿ ಕೂಡ ಅವ್ರು ತಂದು ನಿಲ್ಲಿಸ್ತಾರೆ, ನೆಕ್ಸ್ಟ್ ನೀವು ನೋಡ್ತೀರಿ. ಆದದ್ರಿಂದ ನಮಗೆ ಸಮುದ್ರದಲ್ಲಿ ಬೋಟಲ್ಲಿ ಹೋದಾಗೂ ಆಗ್ತದೆ, ಹಾಗೆ ನಿಂತಹ ನೀರಿನಲ್ಲಿ ಹೋದಂತಹ ಅನುಭವ ಕೂಡ ಆಗ್ತದೆ. ಮಕ್ಕಳಂತೂ ಇದ್ರೆ ತುಂಬ ಖುಷಿ ಆಗ್ತದೆ. ನಮ್ಮೂರೇ ನಮಗೆ ಚಂದ ಅಂತ ಇದನ್ನು ನೋಡಿದರೆ ನಮ್ಗೆ ಗೊತ್ತಾಗ್ತದೆ. ಯಾಕಂದರೆ ಇದರಲ್ಲಿ ಬೇರೆ ಯಾವೆಲ್ಲ ಪ್ಲೇಸಸ್ ನಾವು ನೋಡಿದ್ದೇವೆ ಅದೆಲ್ಲ ಕೂಡ ತುಂಬ ಚೆನ್ನಾಗಿತ್ತು ನೋಡಲಿಕ್ಕೆ, ಅಥವಾ ರಜೆಯಲ್ಲಿ ನಾವು ಒಮ್ಮೆ ಹೋಗಲಿಕ್ಕೆ ತುಂಬ ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ನೋಡಿ, ನಾವು ಬಂದಂತಹ ಸೈಡನ್ನು ನಾನು ತೋರಿಸ್ತಾ ಇದ್ದೇನೆ. ಇಲ್ಲಿ ಅಲೆಗಳು ಕೂಡ ಬರ್ತಾ ಇದೆ. ನೀವು ನೀರನ್ನು ನೋಡಿದರೆ, ಗಮನಿಸಿದರೆ ಗೊತ್ತಾಗ್ಬೋದು. ನೋಡಿ ಸೈಡಲ್ಲಿ ಇದು ಬೀಚ್ ಜಾಗಕ್ಕೆ ನಾವು ಬಂದಿದ್ದೇವೆ. ಬೋಟ್ ಈಗ ಬೀಚಿನ ಸೈಡಿಗೆ ಬರ್ತಾ ಇದೆ. ನನಗೆ ಒಂದು ಅನಿಸಿದ್ದು ಹೇಳಿದರೆ, ಯಾವುದೇ ಕೆಲಸವನ್ನು ನಾವು ಮಾಡುವಾಗ ನೂರಕ್ಕೆ ನೂರು ಡೆಡಿಕೇಶನಿಂದ ಮಾಡಿದರೆ ತುಂಬ ಚೆನ್ನಾಗಿರ್ತದೆ ಅನ್ನೋದು ನನಗೆ ಕೂಡ ಹಲವಷ್ಟು ಬಾರಿ ಅನಿಸಿದೆ. ಈ ಬೋಟನ್ನು ನೋಡಿದಾಗ ನನಗೆ ಮತ್ತೆ ಅದೇ ನೆನಪಾಯಿತು. ಯಾಕಂದರೆ ಈ ಒಂದು ಸಣ್ಣ ಬೋಟನ್ನು ಅವರು ಶೃಂಗಾರ ಮಾಡಿದ ರೀತಿ ಇರ್ಬೋದು, ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ಅನ್ನೋದನ್ನು ಕೂಡ ನಾನು ನೋಡಿದ್ದೇನೆ. ತುಂಬ ತುಂಬ ಖುಷಿಯಾಯಿತು. ಇಲ್ಲಿ ನೋಡಿ, ಬೀಚಲ್ಲಿ ಸಣ್ಣ ಸಣ್ಣ ಚಿಪ್ಪುಗಳಿದೆ. ಆದರೆ ಒಂದು ಬೇಜಾರದ ವಿಷಯ ಹೇಳಿದರೆ, ಚಿಪ್ಪುಗಳಿಗಿಂತ ಜಾಸ್ತಿ ಪ್ಲಾಸ್ಟಿಕ್ ಇರ್ಬೋದು, ಹಳತ್ತು ಚಪ್ಪಲ್ಗಳಿರ್ಬೋದು, ಹಾಗೆ ಬಟ್ಟೆಗಳಿರ್ಬೋದು, ಅದು ಸಾಕಷ್ಟು ಈ ಬೀಚಲ್ಲಿತ್ತು. ಸುಮಾರು ಬಾರಿ ಸಾಕಷ್ಟು ಜನರು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾನೇ ಇರ್ತಾರೆ. ಆದರೂ ಕೂಡ ನಾವು ಜನಗಳು ಹೆಚ್ಚು ಆಲೋಚನೆ ಮಾಡದೆ ಅಲ್ಲಲ್ಲಿ ಕಸ ಕಡ್ಡಿಗಳನ್ನು ಬಿಟ್ಟು ನಮ್ಮ ಹೆಜ್ಜೆ ಗುರುತುಗಳ ಬದಲು ಆ ಗುರುತುಗಳನ್ನು ಕೆಟ್ಟದಾಗಿ ನಾವು ಬಿಟ್ಟು ಹೋಗ್ತಾ ಇದ್ದೇವೆ. ನಾವು ಒಬ್ಬರು ಈ ಬದಲಾವಣೆಯನ್ನು ಪ್ರಾರಂಭ ಮಾಡಿದರೆ ನಾವು ಅಷ್ಟು ಹಾಕುವಂತಹ ಪ್ಲಾಸ್ಟಿಕ್ ಅಥವಾ ವೇಸ್ಟ್ ಸಮುದ್ರ ಸೇರುವುದನ್ನು ನಾವು ತಡೆಗಟ್ಟಬಹುದು. ಇಲ್ಲಿ ಬೀಚಲ್ಲಿ ಸ್ವಲ್ಪ ಹೊತ್ತು ಆಟಾಡಿ ಮತ್ತೆ ನಾವು ಬಂದಂತಹ ಕಡೆಗೆ ಹೋಗ್ತಾ ಇದ್ದೇವೆ. ನಾವು ಹೊರಟ ಜಾಗದಿಂದ ಇಲ್ಲಿಗೆ ತಲುಪಲಿಕ್ಕೆ ಸುಮಾರು ಮೂವತ್ತ ಐದರಿಂದ ನಲ್ವತ್ತು ನಿಮಿಷ ಆಯಿತು. ಇನ್ನು ಸ್ವಲ್ಪ ಫಾಸ್ಟಾಗಿ ಹೋಗುವುದು ರಿಟರ್ನ್ ನಲ್ವತ್ತು ನಿಮಿಷ ಬೇಕಾಗಲಿಲ್ಲ, ಸುಮಾರೊಂದು ಇಪ್ಪತ್ತೈದು ನಿಮಿಷ ಬೇಕಾಗಿರ್ಬೋದು. ಸೊ ಒಟ್ಟಿನಲ್ಲಿ ಒಂದು ಗಂಟೆಯಿಂದ ಒಂದು ಕಾಲು ಗಂಟೆ ನಮ್ಮನ್ನು ಬೋಟಲ್ಲಿ ಕರ್ಕೊಂಡೋಗ್ತಾರೆ. ಇಷ್ಟು ಲಾಂಗ್ ಜರ್ನಿ ಬೋಟಲ್ಲಿ ಫಸ್ಟ್ ಟೈಮ್ ನಾವೆಲ್ಲರೂ ಹೋದದ್ದು ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ ಇದು, ಆದರೆ ನಮಗೆ ಇಷ್ಟ ಆದಂಥ ಜಾಗವನ್ನು, ಪರಿಸರವನ್ನು ಇಷ್ಟಪಡುವವರಿಗೆ ಖಂಡಿತ ಈ ಜಾಗ ಇಷ್ಟ ಆಗ್ತದೆ. ಇಲ್ಲಿನ ಶಾಂತ ಹಸಿರು ಪರಿಸರದ ನಡುವೆ ಕಳೀತಾ ಇದ್ದಂಥ ಪ್ರತಿಯೊಂದು ಕ್ಷಣವೂ ಕೂಡ ತುಂಬ ತುಂಬ ಖುಷಿಯಾದಂತಹ ಕ್ಷಣ ಆಗಿತ್ತು. ಸದ್ಯಕ್ಕೆ ಪರಿಸರ ತುಂಬ ಕ್ಲೀನ್ ಆಗಿದೆ, ನೀರಲ್ಲಿ ಕಸ ಕಡ್ಡಿಗಳೆಲ್ಲ ಏನಿಲ್ಲ, ನೋಡುವಾಗಲೇ ಖುಷಿ ಆಗ್ತದೆ. ಇನ್ನು ಮುಂದೆ ಕೂಡ ಹೀಗೆ ಇರ್ತದೆ ಅಂತ ಭಾವಿಸ್ತೇನೆ, ಇರಬಹುದು ಅಂತ ಅನ್ನಿಸ್ತದೆ. ನಾವು ಮತ್ತೆ ಹೊರಟಂತಹ ಜಾಗಕ್ಕೆ ಹತ್ರ ಬರ್ತಾ ಇದ್ದೇವೆ. ಅಯ್ಯೋ ಮುಗ್ದೇ ಹೋಯ್ತಲ್ಲ ನಮ್ಮ ಜರ್ನಿ ಅಂತ ಒಂದು ಕಡೆ ಮನಸ್ಸಲ್ಲಿ ಅನ್ನಿಸ್ತಾ ಇತ್ತು ನನಗೆ. ಆದರೆ ಇಷ್ಟು ಹೊತ್ತು ಮಾತ್ರ ತುಂಬ ಸೂಪರ್ ಆಗಿತ್ತು. ಕುಂದಾಪುರ ಕಡೆ ನಾವು ಖಂಡಿತ ರಜದಲ್ಲಿ ಹೋಗುವಂತಹ ಸಾಕಷ್ಟು ಪ್ಲೇಸ್ಗಳಿದೆ, ಅದರಲ್ಲಿ ಇದು ಕೂಡ ಒಂದು. ಬರುವ ವರ್ಷ ಬೇಸಿಗೆಗಾಲಕ್ಕಾಗುವಾಗ ಇಲ್ಲಿ ಸಾಕಷ್ಟು ಬದಲಾವಣೆ ಆಗಿ ಸಾಕಷ್ಟು ಕನ್ಸ್ಟ್ರಕ್ಷನ್ಸ್ ಕೂಡ ಆಗ್ತದೆ ಅಂತ ಅವ್ರು ಹೇಳಿದರು. ಆದ್ದರಿಂದ ಈ ಪ್ಲೇಸ್ ಇನ್ನೂ ಕೂಡ ಫೇಮಸ್ ಖಂಡಿತ ಆಗ್ಬೋದು. ನಾವು ಬಂದದ್ದು ಇಲ್ಲಿ ನೋಡಿ ಕಾಣ್ತಾ ಇದೆ. ಹಾಗೆ ಈಗ ಬೋಟ್ ಬಂದು ಸೈಡಿಗೆ ನಿಲ್ಲಿಸಿದ್ದಾರೆ. ನಾವಿನ್ನು ಇಳಿದು ಬರ್ತಾ ಇರುವಾಗ ನೋಡಿ, ಇದು ಒಂದು ಜಾತಿಯ ಏನು ತಿನ್ನುವಂತಹ ಮೀನು. ನಮಗೆ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ಅವರು ಇದು ತುಂಬ ಫೇಮಸ್ ಅಂತೆ, ಬೇರೆ ಬೇರೆ ಕಡೆಗೆ ಕೂಡ ಇದನ್ನು ಕಳಿಸ್ತಾರೆ ಅಂತ ಹೇಳಿದರು. ನೋಡಿ, ಬೋಟನ್ನು ಮತ್ತೆ ಇನ್ನೊಂದು ಸೈಡ್ ಪಾರ್ಕ್ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಇದನ್ನು ನೋಡುವಾಗಲೇ ಸ್ವಲ್ಪ ವಿಶೇಷ ಅಂತ ಅನಿಸಿತ್ತು. ನಾವಿಷ್ಟರವರೆಗೆ ನೋಡಲಿಲ್ಲ. ಇದನ್ನು ತಿನ್ನುವಂಥವ್ರು ಖಂಡಿತ ಅನೇಕರು ನೋಡಿರ್ಬೋದು. ಇದನ್ನು ಇಲ್ಲಿ ಸೈಡಲ್ಲಿ ಬೆಳೆಸ್ತಾರೆ. ಇದುವೇ ಅವರ ಮೇನ್ ಉದ್ಯೋಗ ಆಗಿರ್ತದೆ. ಇದನ್ನು ಈ ರೀತಿಯಾಗಿ ಏನು ಹೊರಗಡೆ ಸೇಲ್ ಮಾಡಲಿಕ್ಕೆ ರೆಡಿ ಮಾಡ್ತಾ ಇರೋದು ಅವರು. ಇದನ್ನು ಬಲೆಯಲ್ಲಿ ಕಟ್ಟಿ ನಂತರ ಅದನ್ನು ತೊಳಿಲಿಕ್ಕೆ ತಕೊಂಡು ಹೋಗಿ ಅದನ್ನು ಚೆನ್ನಾಗಿ ತೊಳೆದು ಮತ್ತೆ ಅದನ್ನು ಆರಿಸಿ, ಅಂದರೆ ಯಾವುದು ಸಣ್ಣ ಸೈಜಿದ್ದು ದೊಡ್ಡ ಸೈಜಿದ್ದೆಲ್ಲ ನೋಡ್ತಾರಂತೆ. ಮತ್ತೆ ಚಿಕ್ಕ ಚಿಕ್ಕ ಮರಿಗಳಿದ್ರೆ ಮತ್ತೆ ಇಲ್ಲಿ ನೋಡಿ ಅಲ್ಲೆಲ್ಲ ಕೋಲುಗಳು ನಿಮಗೆ ಕಂಡಿರ್ಬೋದು, ಆಗ ಕೂಡ ಅಲ್ಲಿ ಕಟ್ಟಿ ಅದನ್ನು ಬೆಳೆಸುವಂಥದ್ದು ಅಂತ ಹೇಳಿದರು. ಈ ರೀತಿಯ ದಪ್ಪ ದಪ್ಪ ಹಗ್ಗದಲ್ಲಿ ಅದನ್ನು ಬೆಳೆಸುವಂಥದ್ದು ಅಂತ ನಮಗೆ ವಿವರಣೆ ನೀಡಿದ್ದು. ಅದರ ಒಳಗೆ ಹೇಗಿರ್ತದೆ ಅನ್ನೋದನ್ನು ಕೂಡ ತೋರಿಸ್ತಾ ಇದ್ದಾರೆ ನೋಡಿ.
ಎಷ್ಟು ಹೀಗೆ ಸಾಫ್ಟಾ.
ಹ್ಮ್ ಹ್ಮ್ ಹ್ಮ್.
ಆದರೆ ನೋಡೋದಕ್ಕೇನೋ ಯುನೀಕ್ ಆಗಿತ್ತು, ಖುಷಿ ಆಯಿತು ಕೂಡ. ಮಗ ಕೂಡ ಫಸ್ಟ್ ಟೈಮ್ ಇಲ್ಲಿ ನೋಡ್ತಾ ಇರುವಂಥದ್ದು. ಇದನ್ನು ಹೊರಗಡೆಗೆ ದೂರ ದೂರಕ್ಕೆ ಸೇಲ್ ಮಾಡ್ತಾರೆ ಹೇಳಿದರು. ಮೇಯ್ನ್ ಅವರದ್ದು ಉದ್ಯೋಗ ಇಲ್ಲಿನವರದ್ದು ಅದೇ. ಆದರೆ ಈಗ ಟೂರಿಸಂ ಸ್ಟಾರ್ಟ್ ಆದ ನಂತರ ಈ ಪ್ಲೇಸಸ್ಸನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ ಕೂಡ. ಮೊದಲ ಬಾರಿಗೆ ಈ ಪ್ರಾಣಿ ನೋಡಿರುವ ಕಾರಣ ಇವ ನೋಡ್ತಾ ಇದ್ದಾನೆ ನೋಡಿ ಧ್ರುವ. ಅವನಿಗೆ ಕೂಡ ಈ ನಾವೇನು ಬಂದಿದ್ದೇವೆ ಈ ಪ್ಲೇಸ್ ತುಂಬ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಮತ್ತೆ ನಾವು ಹೊರಡ್ತಾ ಇದ್ದೇವೆ. ನೆಕ್ಸ್ಟ್ ಇನ್ಯಾವುದಾದ್ರೂ ತುಂಬ ಪರಿಸರದ ಏನು ಮಧ್ಯದಲ್ಲಿ ನಾವು ಹೋದಾಗ ಖಂಡಿತ ನಿಮ್ಮ ಜೊತೆ ಹಂಚಿಕೊಳ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. Thank you.